ವೇದಿಕೆ ವಿಧಾನಸಭಾ ಚಾಮರಾಜಪೇಟೆ ಅಧ್ಯಕ್ಷ ಚಾಂದ್ ಪಾಷಾ ನನ್ನ ಹೆಸರು, ಶಿವರಾಮೇಗೌಡರ ಬಣ. ಇದು ಸಮರ್ ಇಂಟರ್ನ್ಯಾಷನಲ್ ಸ್ಕೂಲ್ ಭಾಳ ಡೂಪ್ಲಿಕೇಟ್ ಏನೋ ಇದು ಲೈಸೆನ್ಸ್ ಮಾಡಿಸ್ಕೊಂಡು ಎಲ್ಲ ನಡೆಸ್ಕೊಂಡು ಎಲ್ಲ ಮಾಹಿತಿ ಸಿಕ್ತು. ಅದರಿಂದ ನಾವೆಲ್ಲ ಹೋಗಿ ಎಲ್ಲ ನಾವು ಸುಮಾರು ಒಂದು ಇನ್ನೂರು ಮುನ್ನೂರು ಜನ ಹೋಗಿ ಧರಣಿ ಮಾಡ್ದೋ. ನಮಗೆಲ್ಲ ತಳ್ಳಿ ಎಲ್ಲ ಹೊಡೆದಾಟ ಮಾಡಿ ಮಾಡಿ ಬಂದರು. ಎಲ್ಲ ಆಮೇಲೆ ಪೊಲೀಸರು ರಕ್ಷಣೆ ಕೊಟ್ಟು ಆಚೆ ಬಂದು ನಮಗೆ ಕರ್ಕೊಬಂದರು. ಇದಕ್ಕೆ ನಮಗೆ ಮತ್ತು ಇದೆಲ್ಲ ನಾವು ಇದು ದೂರೆಲ್ಲ ಕೊಟ್ಟಿದ್ದೀವಿ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ. ಅವ್ರು ಇನ್ನೂ ಏನು ತನಿಖೆ ಮಾಡ್ತಾ ಇಲ್ಲ, ಈ ಡಿಲೇ ಮಾಡ್ಕೊಂಡಿದ್ದೆ. ನಾವು ಇದು ಕೇಳ್ಕೊಳ್ಳೋದು ಎಷ್ಟೇ ಏನಂದ್ರೆ, ಇದು ಡೂಪ್ಲಿಕೇಟ್ ಲೈಸೆನ್ಸ್ ಮಾಡ್ತಿದ್ರೆ ರದ್ದು ಮಾಡ್ಬೇಕಂತ ನಾವು ಕೇಳ್ಕೊಳ್ತೀವಿ.
ಅವ್ರ ಹೆಸರೇನು?
ನನ್ನ ಹೆಸರು ನನ್ನ ಹೆಸರು ಕೃಷ್ಣ ಅಂತ, ದಲಿತ ಸಂಘದ ಅಧ್ಯಕ್ಷ.
ಕೃಷ್ಣ ಬೇಡಪ್ಪ, ಬೇಡಪ್ಪ, ಹೇಳಪ್ಪ.
ಈ ಸ್ಕೂಲ್ ಬಗ್ಗೆ ಸ್ವಲ್ಪ ನಾನು ಹೋರಾಟ ಮಾಡಿದ್ದೀನಿ. ಈ ಸ್ಕೂಲ್ ಬಗ್ಗೆ ಸ್ವಲ್ಪ ಹೋರಾಟ ಮಾಡಿ ಇದಕ್ಕೆ ಪರಿಹಾರ ತರಬೇಕಂತ ನಮ್ಮ ಪ್ರಯತ್ನ ಪಡ್ತಾ ಇದ್ದೀವಿ. ಸಾಹೇಬರಿಗೆ ಸ್ವಲ್ಪ ಅನ್ಯಾಯ ಆಗಿದೆ. ಈ ಅನ್ಯಾಯಕ್ಕೆ ಪರಿಹಾರ ಕೊಡಬೇಕು, ಪರಿಹಾರ ತೋರಿಸ್ಬೇಕು ಸರ್ಕಾರ.
ಏನು ಅನ್ಯಾಯ ಆಗಿದೆ?
ಈ ಸ್ಕೂಲು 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 ಈ ಸ್ಕೂಲ್
ಯಾವ ಥರ ಅನ್ಯಾಯ ಆಗಿದೆ ಹೇಳಿ.
ಸ್ಕೂಲ್ ಬಗ್ಗೆ ಒಂದು ನಿಮಿಷ
ಈ ಸ್ಕೂಲ್ ಬಗ್ಗೆ
ಸ್ಕೂಲ್ ಬಗ್ಗೆ ಏನಾಯಿತು?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಮಾಹಿತಿ ಕೊಡ್ತೀನಿ. ಈಗ ನೋಡಿ, ಉದ್ದೇಶ ಏನಂದ್ರೆ, ಈಗ ಪ್ರೆಸ್ ಮೀಟಿಂಗ್ ಮಾಡುವ ಉದ್ದೇಶ ಏನಂದ್ರೆ, ಈ ಶಾಲೆಯವರು ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ನಾಲ್ಕು ನಾಲ್ಕು ಹೆಸರು ಮಾಡಿಕೊಂಡು ನಡೆಸ್ತಾ ಇದ್ದಾರೆ. ಇವರ ಹತ್ರ ದಾಖಲೆ ಇಲ್ಲ, ನಕಲಿ ದಾಖಲೆ ಮಾಡಿಕೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ. ಇವರು ಬಾಂಬೆಯಿಂದ ಬಂದು ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಇವರು ಸಂಸ್ಥೆ ನಡೆಸ್ತಾ ಇದ್ದಾರೆ. ಇದರ ಬಗ್ಗೆ ಯಾರು ಏನು ಕೇಳ್ತಾ ಇಲ್ಲ, ಅದರ ಬಗ್ಗೆ ಯಾರು ಧ್ವನಿ ಎತ್ತಾ ಇಲ್ಲ. ಅದರಿಂದ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯವರು ಧ್ವನಿ ಎತ್ಬಿಟ್ಟು ಇವರು ತಪ್ಪು ಮಾಡ್ತಾ ಇದ್ದಾರೆ, ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಶಾಲೆ ನಡೆಸ್ತಾ ಇದ್ದಾರೆ, ನಾಲ್ಕು ನಾಲ್ಕು ಹೆಸರು ಮಾಡಿದ್ದಾರೆ. ಒಂದನೇ ತರಗತಿಯಿಂದ ಹತ್ತನೇ ತರಗತಿಗೆ ಶಾಲೆ ಇದೆ, ಆದ್ರೆ ಯಾವ ನೀವು ಸರ್ಟಿಫಿಕೇಟ್ ಮಕ್ಕಳಿಗೆ ಕೊಡ್ತೀರಾ? ನಾಲ್ಕು ನಾಲ್ಕು ಹೆಸರು ಮಾಡಿದ್ದೀರಾ. ಆ ನಾಲ್ಕು ನಾಲ್ಕು ಹೆಸರು ಮಾಡ್ಕೊಂಡು ಮತ್ತೆ ಈ ಶಾಲೆ ನಡೆಸಲು, ಈ ಎಜುಕೇಶನ್ ಸೊಸೈಟಿ ಇದೆಲ್ಲ ಇದು ನಡೆಸಲು ಫ್ರೀ ಮಕ್ಕಳಿಗೆ ಫ್ರೀ ಆಫ್ ಕಾಸ್ಟ್ ಓಡಿಸೋಕ್ಕೋಸ್ಕರ ಇದು ಮಾಡಿದ್ರು. ಆದ್ರೆ ಅವರು ಲಕ್ಷಾಂತರ ರೂಪಾಯಿ ದುರ್ಗ ಮಕ್ಕಳ ಹತ್ರ ಹಣ ತಗೊಳ್ತಾ ಇದ್ದಾರೆ, ಡೊನೇಷನ್ ತಗೊಳ್ತಾ ಇದ್ದಾರೆ, ಲಕ್ಷಾಂತರ ರೂಪಾಯಿ ಫೀಸ್ ತಗೊಳ್ತಾ ಇದ್ದಾರೆ. ಅದು ಬೇರೆ ವಿಷಯ. ಈಗ ನಮ್ಮ ಉಪನಿರ್ದೇಶಕರ ಕಚೇರಿಯಲ್ಲಿ ನಾವು ಹೋಗಿ ದೂರು ನೀಡಿದ್ದೀವಿ, ಇವರ ಬಗ್ಗೆ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಕಂಪ್ಲೇಂಟ್ ಮಾಡಿದ್ರೆ ಅವರು ನಮಗೆ ಕಾರಣ ಕೇಳಿ ನೋಟಿಸ್ ಕಳಿದ್ರು ಅವರಿಗೆ, ನೀವು ಹದಿಮೂರು ಪತ್ರವನ್ನು ಕೊಡ್ಬೇಕಂತ ಇಲ್ಲಿ ಇದೆ, ಆದ್ರೆ ಯಾವ ಪತ್ರವನ್ನು ಕೊಟ್ಟಿಲ್ಲ. ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಆಡಳಿತ ಮಂಡಳಿ, the Al Jamia Mohammadiya Education Society, Mumbai, Thanisandra, R K Hegde Nagar, Bengaluru ಐದು ಆರು ಸೊನ್ನೆ ಸೊನ್ನೆ ಏಳು ಏಳು ರವರು ತಮ್ಮ ಆಡಳಿತ ಮಂಡಳಿ ಹೆಸರನ್ನು ದುರುಪ ದುರುಪಯೋಗ ಮಾಡಿಕೊಂಡು ಸರ್ಕಾರದ ಇಲಾಖೆಗೆ ಇಲಾಖೆಗಳಿಗೆ ಸುಳ್ಳು ಮಾಹಿತಿ ನೀಡಿ ಮೋಸ ವಂಚನೆ ಮಾಡುತ್ತಿದ್ದು ಮತ್ತು ಇಲಾಖೆಗಳ ನೋಟಿಸ್ಗೆ ಸರಿಯಾಗಿ ಸ್ಪಂದಿಸದೆ ದಬ್ಬಾಳಿಕೆ ನಡೆಸುತ್ತಿರುವುದರಿಂದ ಈ ಶಾಲೆಯವರಿಗೆ ಸೂಕ್ತ ಕಾರಣ ನೀಡುವ ಬಗ್ಗೆ ನೋಟಿಸ್ ಜಾರಿ ಮಾಡಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಕೋರಿ ಈ ಶಾಲೆಯ ಆಡಳಿತ ಮಂಡಳಿಯವರಾದ ಅಧ್ಯಕ್ಷರು ಅಧ್ಯಕ್ಷರು, ಕಾರ್ಯ ಕಾರ್ಯದರ್ಶಿ ಮತ್ತು ಪ್ರಿನ್ಸಿಪಾಲರ ವಿರುದ್ಧ ದೂರು ನೀಡಿ ಹೋರಾಟ ಮತ್ತು ಈ ಶಾಲೆಯ ಪರವಾನಗಿ ರದ್ದು ಮಾಡುವಂತೆ ಕೋರಿ ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಆಡಳಿತ ಮಂಡಳಿ the Al Jamia Mohammadiya Education Society Mumbai ಥಣಿಸಂದ್ರರವರು ತಮ್ಮ ಶಾಲೆ ನಡೆಸಲು ಶಾಲಾ ಶಿಕ್ಷಣ ಇಲಾಖೆಯಿಂದ ಈ ಶಾಲೆಯನ್ನು ನಡೆಸಲು ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಎಂಬ ಆಡಳಿತ ಮಂಡಳಿ ಹೆಸರಿನಿಂದ ನೋಂದಾಯಿಸುತ್ತಿರುತ್ತಾರೆ. ಈ ಶಾಲೆಯ ಮಾನ್ಯತೆ ನವೀಕರಣ ಮಾಡುವ ಸಂದರ್ಭದಲ್ಲಿ ಈ ಶಾಲೆಯ ಹೆಸರು ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಮತ್ತು ಆಡಳಿತ ಮಂಡಳಿಯ ಹೆಸರು ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಮತ್ತು ಶಾಲಾ ಡೈಸ್ ಕೋಡ್ ಸಂಖ್ಯೆ ಎರಡು ಒಂಬತ್ತು ಎರಡು ಸೊನ್ನೆ ಸೊನ್ನೆ ಮೂರು ಒಂದು ಒಂಬತ್ತು ಒಂಬತ್ತು ಆರು ಒಂಬತ್ತು ಹಾಗೂ ಅನುದಾನ ರಹಿತ ಶಾಲೆಯಾಗಿ ಇಂಗ್ಲಿಷ್ ಭಾಷೆಯಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಿಂದ ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟನೇ ಸಾಲಿನವರೆಗೆ ಮಾನ್ಯತೆ ನವೀಕರಣವನ್ನು ಮಾನ್ಯ ಉಪನಿರ್ದೇಶಕರ ಕಚೇರಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಬೆಂಗಳೂರು ದಕ್ಷಿಣ ಜಿಲ್ಲಾ, ಕಲಾಸಿಪಳ್ಳೆ ರವರು ನೀಡುತ್ತಾರೆ. ಈ ಶಾಲೆಯವರು ತಮ್ಮ ಶಾಲಾ ಮಕ್ಕಳಿಗೆ ನೀಡುವ ಶಾಲಾ ದಾಖಲಾತಿ ರಸೀದಿಯಲ್ಲಿ ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಆಡಳಿತ ಮಂಡಳಿ ಅಲ್ ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಮುಂಬೈ ಮತ್ತು ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ರೆಸಿಡೆನ್ಸ್ ರೆಸಿಡೆನ್ಷಿಯಲ್ ಶಾ ಶಾಲೆ ಆಡಳಿತ ಮಂಡಳಿ ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನಲ್ ಸೊಸೈಟಿ ಮುಂಬೈ ಎಂದು ಈ ಶಾಲೆಯವರು ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ್ ಆಂಗ್ಲ ಪ್ರೌಢಶಾಲೆ, ಆರ್ ಕೆ ನಗರ, ಬೆಂಗಳೂರು ದಕ್ಷಿಣ ಜಿಲ್ಲೆ ಎ ಎಸ್ ಸೊನ್ನೆ ಒಂಬತ್ತು ಎರಡು ಐದು. ಈ ಶಾಲೆ ಹೆಸರನ್ನು ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಎಂದು ಬದಲಾವಣೆ ಮಾಡಲು ಕರ್ನಾಟಕ ಶಾಲಾ ಶಾಲೆ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ನಿರ್ಣಯ ಮಂಡಳಿ, ಆರನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಅಬ್ದುಲ್ ಹಮೀದ್ ಪಾಷಾ.
ನೀವು ಹಿಂದೆ ಪ್ರೆಸ್ ಮೀಟ್ ಮಾಡಿದ್ರು ಅಂತಾನೆ
ಇದರ ಹಿಂದೆನೂ ನಾವು ಪ್ರೆಸ್ ಮೀಟ್ ಮಾಡಿ, ಇದರ ಹಿಂದೆನೂ ನಾವು ಇದರ ಇದರ ಬಗ್ಗೆನೇ ನಾವು ಚರ್ಚೆ ಮಾಡ್ತೀವಿ. ಈಗ ಪ್ರೆಸ್ ಮೀಟ್ ಯಾಕೆ ಮಾಡ್ತೀವಿ ಅಂದ್ರೆ, ಇಲ್ಲಿ ಕೇಳಿ.
ಅವತ್ತು ನಾವು ಸರ್ ದಾಖಲೆ.